ಯಾವ ರೈತ ಕೃಷಿ ಮಾಡಿದ ಭೂಮಿಯಲ್ಲೂ ಭೂಮಿ ಕುಸಿತ ಉಂಟಾಗಿಲ್ಲ. ನಾನು ಅವರಿಗೆ ನೇರ ಪ್ರಶ್ನೆ ಕೇಳ್ತಾ ಇದ್ದೀನಿ, ನಮ್ಮ ಊರಿನ ಕಾಡುಗಳಲ್ಲಿ ಕುಸಿತ ಇರುವಂತಹದ್ದು ನೀವು ಹೊಡಿತಾ ಇದ್ದೀರಲ್ಲ ಟ್ರಂಚು, ಯಾತಕ್ಕೆ ಬೇಕು ಟ್ರಂಚು? ಯಾತಕ್ಕೆ ಹೊಡಿತಾ ಇದ್ದೀರಿ ಟ್ರಂಚು? ಅದು ಗುಡ್ಡದಲ್ಲಿ ಎಲ್ಲ ಒಂದ್ ಕಡೆ ನೀರು ಹರ್ಕೊಂಡು ಹೋಗ್ತಾ ಇತ್ತಲ್ಲ, ಆ ನೀರು ಹೋಗ್ತಾ ಇರೋ ಜಾಗದಲ್ಲಿ ಗೌರವಯುತವಾಗಿ ಹೋಗ್ತಾ ಇದ್ದ ನೀರನ್ನ ನೀವು ಡೈವರ್ಟ್ ಮಾಡಿ ತಗೊಂಡೋಗಿ ಎಲ್ಲೂ ಹೋಗದೆ ಇದ್ದಂಗೆ ನಿಮಗೆ ಬಿಲ್ ಮಾಡೋದಕ್ಕೆ ಗುಡ್ಡದ ತಲೆ ತಲೆ ಮೇಲೆ ಯಾವ ಜಮೀನ್ ತಲೆ ಅಂತಿಲ್ಲ, ಹೊಡಿಯಕ್ ಜಾಗಿಲ್ಲ ಅಂತ ಹೇಳಿ ಚರಂಡಿ ಬದಿ ಹೊಡಿತಾ ಇದ್ದೀರಲ್ರಿ. ಆ ಸುತ್ತದ ಹತ್ರ ಚರಂಡಿ ಬದಿ ಟ್ರಂಚ್ ಹೊಡಿತೀರಿ, ನಾಚಿಕೆ ಆಗಲ್ಲ ನಿಮಗೆ? ಮನ ಮರ್ಯಾದೆ ಇಲ್ಲ ನಿಮಗೆ? ರೈತರ ಮೇಲೆ ಗೂಬೆ ಕೂರಿಸುವಂತ ಕಾರ್ಯಕ್ರಮ ಮಾಡಬೇಡಿ. ರೈತ ಪರಿಸರಕ್ಕೆ ಯಾವತ್ತೂ ಬೆಂಕಿ ಹಚ್ಚಿಲ್ಲ, ಹಚ್ಚೋದು ಇಲ್ಲ, ಹಚ್ಚೋದು ಇಲ್ಲ. ರೈತ ನೀರನ್ನ ತೆಗಿಲಿಕ್ಕೆ ಅಂತೇಳಿ ಒಂದು ಕೆರೆ ಮಾಡಿದ್ರೆ ಮೈ ಮೇಲೆ ಬರ್ತೀರಿ. ಅಯೋಗ್ಯ ನನ್ನ ಮಕ್ಕಳ, ನೀವು ಗುಡ್ಡದ ತಲೆ ಮೇಲೆ ಹೋಗಿ ಕೆರೆ ತೆಗಿತೀರಲ್ಲ, ಯಾಕೆ ತೆಗಿತೀರಿ ಹೇಳಿ? ನಿಮಗೆ ಈಶ್ವರ್ ಖಂಡ್ರೆ ಅರಣ್ಯ ಅಂದ್ರೆ ಏನಂತ ಗೊತ್ತಾ? ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿರುವಂತ ನನ್ನೆಲ್ಲ ಆತ್ಮೀಯ ರೈತ ಬಾಂಧವರೇ, ಪತ್ರಕರ್ತರೇ, ಇಲ್ಲಿ ಭಾಷಣ ಮಾಡೋ ವೇದಿಕೆ ಅಂತ ನಾನು ಅನ್ಕೊಂಡಿಲ್ಲ. ಬದುಕು ನಿರ್ನಾಮ ಆಗ್ತಾ ಇದೆ, ಈ ನಿರ್ನಾಮನ ಹೆಂಗ್ ತಡಿಬೋದು ಅಂತ ಹೇಳೋದಷ್ಟೇ ನಮ್ಮ ಅಭಿಪ್ರಾಯ ಇದೆ. ಯಾರು ವಿದ್ವತ್ತಿನ ಪ್ರದರ್ಶನದ ಅವಶ್ಯಕತೆ ಏನೋ ಇಲ್ಲಿರೋರಿಗೆ ಯಾರಿಗೂ ಬೇಕಾಗಿಲ್ಲ. ನಾವು ರಾಜಕಾರಣಿಗಳು ಚಂದ ಮಾಡಿ ಖೋಖೋ ಆಟ ಆಡ್ತೀವಿ. ಖೋಖೋ ಆಡಿದ್ರೆ ಮೈಕೈ ನೋವು ಇಲ್ಲ. ಯಾರ ಮೈ ಹಿಂಗೋಗಿ ಮುಟ್ಬಿಟ್ರೆ ಬೆನ್ನ, ಆ ಮುಟ್ಟಿಸ್ಕೊಂಡವನು ಓಡ್ತಾ ಇರೋದು, ಇವು ಕೂತ್ಕೊಳ್ಳೋದು. ಕಬಡ್ಡಿ ಆಡೋದು ಕಷ್ಟ. ಕಬಡ್ಡಿ ಆಡಿದ್ರೆ ಎದುರುಗಡೆ ಅವನಿಂದ ಬರ್ತಾನಲ್ಲ, ಅವನು ಹಿಡ್ಕೊಳ ಸರಿ ಹಿಡಿದಿದ್ರೆ ಹಿಡಿದೇ ಇದ್ದವನೇ ಔಟು, ಇವನು ತಪ್ಪಿಸ್ಕೊಂಡಿದ್ರೆ ಅವನೇ ಔಟು. ಇಲ್ಲಿ ಕಬಡ್ಡಿ ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತೇನೆ. ಇಲ್ಲಿ ಖೋಖೋ ಆಟದ ಅವಶ್ಯಕತೆ ಇಲ್ಲ. ನಾನು ಯಾವುದೇ ಆರೋಪಗಳು ಪ್ರತ್ಯಾರೋಪಗಳಿಗೆ ಉತ್ತರ ಕೊಡುವ ವೇದಿಕೆಯೂ ಇದಲ್ಲ. ಅದನ್ನ ಇಲ್ಲಿ ಕೊಡಲ್ಲ, ಕೊಡೋ ಜಾಗದಲ್ಲಿ ಅದನ್ನು ಕೊಡಬೇಕಾದ ಜಾಗದಲ್ಲಿ ಕೊಟ್ಕೊಂತೀನಿ. ಕೆಲವರಿಗೆ ಇಶ್ಯೂಗಿಂತ ಜಾಸ್ತಿ ಜಾತಿ ಕಾಣ್ತದೆ, ಪಕ್ಷ ಕಾಣ್ತದೆ. ರೈತರೇ ಇರೋದಿಲ್ಲ, ನಾವು ಹಂಗೆ ಮಾತಾಡ್ತಿರ್ತೀವಿ ರೈತರ ಪರ ಅಂತ ಯಾರಿಗೋ ವಕಾಲತ್ತು ಹಾಕಿರ್ತೀವಿ. ಇದನ್ನು ಬಿಡಿ, ಫಸ್ಟ್ ಈ ಕ್ಷೇತ್ರದ ರೈತರು ಅಂತ ಮಾತ್ರ ಹೇಳಲ್ಲ ನಾನು. ಇದು ಕಳಸದಲ್ಲೂ ಇದೇ ಸಮಸ್ಯೆ ಇದೆ, ಮೂಡಿಗೆರೆಯಲ್ಲೂ ಇದೆ, ತರೀಕೆರೆಯಲ್ಲೂ ಇದೆ, ಕಡೂರಲ್ಲೂ ಇದೆ, ಶೃಂಗೇರಿಯಲ್ಲೂ ಇದೆ, ಚಿಕ್ಕಮಗಳೂರಲ್ಲೂ ಇದೆ, ರಾಜ್ಯದಲ್ಲೂ ಇದೆ. ಇಲ್ಲಿರೋ ಸಮಸ್ಯೆನ ಎರಡು ಭಾಗವಾಗಿ ವಿಂಗಡಣೆ ಮಾಡಿ ನೋಡಿ. ಇಲ್ಲಿ ಮಾತಾಡ್ತಾ ಇರೋರು ಮಿಕ್ಸ್ ಮಾಡ್ತಾ ಇದ್ದಾರೆ. ಕಸ್ತೂರಿ ರಂಗನ್ ಸರಿನಾ? ಸರಿ ಇಲ್ಲ. ಮಾಧವ ಗಾಡ್ಗೀಳ್ ಸರಿನಾ? ಸರಿ ಇಲ್ಲ. ಹಂಗಂತ ಪೂರ್ತಿ ಸರಿ ಇಲ್ವಾ ಕೇಳಿದ್ರೆ ಇಲ್ಲಿರೋರೇ ಅದರಲ್ಲಿರೋದನ್ನ ಬಹಳ ವಿಸ್ತಾರವಾಗಿ ನಾವು ಅದನ್ನು ಒಪ್ಕೊಂಡಿದ್ದೀವಿ ಅಂತ ಹೇಳಿದ್ರಿ ನೀವು. ತುಂಬಾ ವಿಷಯಗಳನ್ನು ಕಸ್ತೂರಿ ರಂಗನಲ್ಲಿ ಹೇಳಿರೋದನ್ನು ಒಪ್ಕೊಂಡ್ರಿ ನೀವು.
ಆದ್ರೆ ನಾನು ಹೇಳೋದು ಒಂದೇ, ಮನುಷ್ಯನು ಜೀವ ವೈವಿಧ್ಯದ ಒಂದು ಅಂಗ. ಬರೀ ಆನೆ, ಮಂಗ, ಇರುವೆ, ಚೇಳು, ಕಾಡ ಕೋಣ ಇವು ಮಾತ್ರ ಅಲ್ಲ, ಮನುಷ್ಯನು ಜೀವ ವೈವಿಧ್ಯದ ಒಂದು ಅಂಗ. ಈ ದೇಶದ ಕಾನೂನುಗಳು ಬಂದಿದ್ದು ಯಾತಕ್ಕೆ ಅಂತ ಹೇಳಿದ್ರೆ ಮನುಷ್ಯ ಬದುಕಲಿಕ್ಕೆ ಒಂದು ಚೌಕಟ್ಟು ಬೇಕು ಅಂತ. ಕಾನೂನಿಗಾಗಿ ಮನುಷ್ಯ ಬದುಕ್ತಾ ಇದ್ದಾನೆ ಅಂತೇಳಿ ಅನ್ಕೊಂಬೇಡಿ, ಮನುಷ್ಯನಿಗಾಗಿ ಕಾನೂನು ಬಂದಿದ್ದು. ಆ ಕಾನೂನುಗಳನ್ನ ಇಂಟರ್ಪ್ರಿಟೇಟ್ ಮಾಡೋದು ತಪ್ಪು ತಪ್ಪು ಇಂಟರ್ಪ್ರಿಟೇಟ್ ಮಾಡುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇವತ್ತು ಕಸ್ತೂರಿ ರಂಗನ್ ವರದಿಯಿಂದ ಅಂತ ಇದನ್ನು ಹೇಳ್ತಾ ಇದ್ದಾರೆ. ಈ ಶೃಂಗೇರಿ ಕ್ಷೇತ್ರದ ಒತ್ತುವರಿಯ ತೆರವಿಗೂ ಮತ್ತು ಕಸ್ತೂರಿ ರಂಗನಿಗೂ ಇವತ್ತಿನ ದಿನದಲ್ಲಿ ಸಂಬಂಧ ಇಲ್ಲ. ಇವತ್ತಿನ ನಾನು ಪತ್ರಿಕೆ ಹೆಸರು ಹೇಳ್ತೇನೆ, ಯಾರು ತಪ್ಪು ತಿಳಿಬೇಡಿ, ಯಾಕಂದ್ರೆ ಅದೊಂದು ಪತ್ರಿಕೆ ಹೆಸರು ಹೇಳಿದ್ರು ಅಂತ ಅನ್ಕೋಬೇಡಿ. ಇವತ್ತಿನ ಪ್ರಜಾವಾಣಿಯ ಬಾಕ್ಸ್ ಕಾಲಮನ್ನು ನೋಡಿ, ಅದರಲ್ಲಿ ಫಾರೆಸ್ಟ್ ಮಿನಿಸ್ಟರ್ ಹೇಳಿದ್ದಾರೆ, ಕಸ್ತೂರಿ ರಂಗನ್ ವರದಿ ಕೇಂದ್ರದಿಂದ ಪತ್ರ ಬಂದಿದೆ, ನಾವಿನ್ನು ಸಂಪುಟದಲ್ಲಿ ಅದನ್ನ ಇಡ್ತೀವಿ ಅಂತ. ಎಷ್ಟು ಜನ ಓದಿದಿರೋ ಇಲ್ಲೋ ಗೊತ್ತಿಲ್ಲ, ನೋಡಿದಿರ್ತಾನೆ. ಕಸ್ತೂರಿ ರಂಗನ್ ಇನ್ನೂ ಇಲ್ಲಿ ಜಾರಿಗೆ ಬಂದಿಲ್ಲ. ಅದು ಜಾರಿಗೆ ಬರೋದಕ್ಕಿಂತ ಮುಂಚೆ ಕಸ್ತೂರಿ ರಂಗನ್ ಬಗ್ಗೆ ಯಾಕೆ ಮಾತಾಡ್ತೀರಿ? ಅದು ನಮ್ಮ ಹೋರಾಟವೇ. ಹಿಂದಿನ ಸಾರಿ ನೀವು ಭಾರಿ ದೊಡ್ಡ ಹೋರಾಟ ಮಾಡಿದ್ರಿ. ಅದರ ಪರಿಣಾಮ ಮುಖ್ಯಮಂತ್ರಿಗಳನ್ನ ಕೇಂದ್ರದ ಅರಣ್ಯ ಜೀವಿಶಾಸ್ತ್ರ ಮಂತ್ರಿಗಳ ಹತ್ರ ಕರ್ಕೊಂಡು ಹೋಗಿದ್ವಿ. ಅವತ್ತು ಅರಣ್ಯ ಜೀವಿಶಾಸ್ತ್ರ ಮಂತ್ರಿಗಳು ನಮಗೆ ನಾವು ಹೇಳಿದ್ದನ್ನೆಲ್ಲ ಕೇಳಿ, ನಾನು ಅದನ್ನು ವಿಸ್ತಾರ ಮಾಡಿ ಹೇಳಕ್ ಹೋಗಲ್ಲ, ನನ್ನ ಭಾಷಣ ಈಗಲೂ ವಿಧಾನಸಭೆಯಲ್ಲಿ ಹೇಳಿದ್ದನ್ನ ಮರು ರಿಪೀಟ್ ಆಗ್ತಾ ಇರೋಂಥದ್ದನ್ನು ಕೇಳ್ಕೊಳ್ಳಿ, ಅದರಲ್ಲೆಲ್ಲ ಹೇಳಿದ್ದೀನಿ, ಮತ್ತೆ ಮತ್ತೆ ಅದನ್ನು ಹೇಳಲ್ಲ ನಾನು. ನಾವು ಹೇಳಿದ್ಮೇಲೆ ಕನ್ವಿನ್ಸ್ ಆದ್ರು ಅವರು. ರಾಜ್ಯ ಸರ್ಕಾರದ ಪ್ರಸ್ತಾವನೆಯ ಆಧಾರದ ಮೇಲೆ ಕೇಂದ್ರ ಸರ್ಕಾರ ನಿರ್ಣಯವನ್ನು ತಗೊಬೇಕಿದೆ, ರಾಜ್ಯ ಸರ್ಕಾರ ತಗೊಳ್ಳುವಂತಹದ್ದು ರೈತರ ಪರವಾಗಿ ತಗೊಳ್ಳಿ ಅಂತ ಹೇಳಿದ ಕೂಡಲೇ ಏನ್ ಹೇಳ್ತಾರೆ ಗೊತ್ತಾ? ಹಂಗ್ ತಗೊಂಡಿದ್ದಕ್ಕೆ ಕೇರಳದಲ್ಲಿ ವಯನಾಡ್ ಆಗಿದ್ದು ಅಂತಾರೆ, ಹಂಗ್ ತಗೊಂಡಿದ್ದಕ್ಕೆ ಉತ್ತರ ಕನ್ನಡದಲ್ಲಿ ಶಿರಾಳಿ ಆಗಿದ್ದು ಅಂತ ಹೇಳ್ತಾರೆ, ಹಂಗ್ ತಗೊಂಡಿದ್ದಕ್ಕೆ ನಾರ್ವೆನಲ್ಲಿ ಘಾಟ್ ಕುಸ್ತೋಗಿದ್ದು ಅಂತಾರೆ, ಅಲ್ಲಿ ಬಸರಿಘಟ್ಟನಲ್ಲಿ ರೋಡ್ ಬಿದ್ದೋಗಿದ್ದು ಅಂತ ಹೇಳ್ತಾರೆ. ಇದಕ್ಕೂ ಅದಕ್ಕೂ ಯಾವ ಸಂಬಂಧವೂ ಇಲ್ಲ. ನಿಮ್ಮ ಉತ್ತರ ಕನ್ನಡದಲ್ಲಿ ರಸ್ತೆ ಬಿದ್ದು ಹೋಗಿದ್ದು ನೀವು ಅವೈಜ್ಞಾನಿಕವಾಗಿ ರೋಡ್ ಕಟ್ ಮಾಡಿದ್ದು, ನಿಮ್ ಕಾಂಟ್ರಾಕ್ಟರ್ ಸ್ಟ್ರೈಟ್ ಕಟ್ ಮಾಡೋದನ್ನ ಕರೆಕ್ಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ತೆಗೆದಿದ್ರೆ ಯಾಕ್ರಿ ಬೀಳ್ತಿತ್ತು? ಯಾಕೆ ಬೀಳ್ತಿತ್ತು? ನಾರ್ವೆನಲ್ಲಿ ಘಾಟ್ ಬಿದ್ದೋಗಿದೆಯಲ್ಲ, ಅಯೋಗ್ಯ ಅಧಿಕಾರಿಗಳು ಅಂತ ಹೇಳ್ಬೇಕಾ, ಏನ್ ಹೇಳ್ಬೇಕು ಹೇಳಿ? ಯಾವನಾದ್ರೂ ಮಳೆಗಾಲದಲ್ಲಿ US ಕೇಬಲ್ಗೆ ಟ್ರಂಚ್ ಹೊಡಿಲಿಕ್ಕೆ ಅವಕಾಶ ಕೊಡ್ತಾರೇನ್ರಿ? ಬಸರಿಕಟ್ಟೆಗೆ ಮೊನ್ನೆ ಹೋಗಿದ್ವಿ ನಾವು, ರೈತರ ತೋಟದಲ್ಲಿ ಜಖಮ್ ಆಗಿಲ್ಲ, ಭೂಮಿ ಕುಸ್ತಿಲ್ಲ. ನೀವು ಹೋಗಿ ಬನ್ನಿ ಬಸರಿಕಟ್ಟೆಗೆ. ಈ JJMನವ್ರು ಪೈಪ್ ಹಾಕೊಂಡು ಹೋಗಿದಾರಲ್ಲ ರಸ್ತೆ ಮೇಲೆ, ತುಂಡು ತುಂಡಾಗಿ ಬಿದ್ದಿದೆ, ನೀರು ಹರ್ಕೊಂಡು ಹೋಗಿರೋದು. ನೀವು ಮುಚ್ಚಿದ್ರ ತೆಗೆದಿದ್ದ ಟ್ರಂಚ್ನ? ನಿಮ್ಮ OFC ಕೇಬಲ್ನ ರಸ್ತೆ ಬದಿನಲ್ಲಿ ಬೆಸ್ಸಾಡ್ತಿದ್ದೆ ನಾನು ಅವಾಗ, ರಸ್ತೆ ಬದಿ ಕೇಬಲ್ ಹಾಕ್ತೀನಿ ಅಂದ್ರೆ ಓಡೋದೇ ಇಲ್ಲ ಇಲ್ಲಿಂದ ಅಂತೇಳಿ. ಯಾಕೆ ಹಾಕಿದ್ರಿ?
ಯಾವ ರೈತ ಕೃಷಿ ಮಾಡಿದ ಭೂಮಿಯಲ್ಲೂ ಭೂಮಿ ಕುಸಿತ ಉಂಟಾಗಿಲ್ಲ. ಭೂಮಿ ಕುಸಿತಕ್ಕೆ ಇಲ್ಲೆಲ್ಲೋ DFO ಇದ್ದಾರೆ ಅಂತ ಯಾರೋ ಹೇಳಿದ್ರು, ADC ಇದ್ದಾರೆ ಅಂತ ಹೇಳಿದ್ರು. ಶಾಸಕರು ಹೋದ್ರು ಅಂತ ಶಾಸಕರ ಹಿಂದ್ಗಡೆ ನೀವು ಹೋಗಿದ್ರೆ ಅದು ನಮ್ದೂರು ಅಂತ ನಾವೇನು ಮಾಡಂಗಿಲ್ಲ. ನಾನು ಅವರಿಗೆ ನೇರ ಪ್ರಶ್ನೆ ಕೇಳ್ತಾ ಇದ್ದೀನಿ, ನಮ್ಮ ಊರಿನ ಕಾಡುಗಳಲ್ಲಿ ಕುಸಿತ ಇರುವಂತಹದ್ದು ನೀವು ಹೊಡಿತಾ ಇದ್ದೀರಲ್ಲ ಟ್ರಂಚು, ಯಾತಕ್ಕೆ ಬೇಕು ಟ್ರಂಚು? ಯಾತಕ್ಕೆ ಹೊಡಿತಾ ಇದ್ದೀರಿ ಟ್ರಂಚು? ಅದು ಗುಡ್ಡದಲ್ಲಿ ಎಲ್ಲ ಒಂದ್ ಕಡೆ ನೀರು ಹರ್ಕೊಂಡು ಹೋಗ್ತಾ ಇತ್ತಲ್ಲ, ಆ ನೀರು ಹೋಗ್ತಾ ಇರೋ ಜಾಗದಲ್ಲಿ ಗೌರವಯುತವಾಗಿ ಹೋಗ್ತಾ ಇದ್ದ ನೀರನ್ನ ನೀವು ಡೈವರ್ಟ್ ಮಾಡಿ ತಗೊಂಡೋಗಿ ಎಲ್ಲೂ ಹೋಗದೆ ಇದ್ದಂಗೆ ನಿಮಗೆ ಬಿಲ್ ಮಾಡೋದಕ್ಕೆ ಗುಡ್ಡದ ತಲೆ ತಲೆ ಮೇಲೆ ಯಾವ ಜಮೀನ್ ತಲೆ ಅಂತಿಲ್ಲ, ಹೊಡಿಯಕ್ ಜಾಗಿಲ್ಲ ಅಂತ ಹೇಳಿ ಚರಂಡಿ ಬದಿ ಹೊಡಿತಾ ಇದ್ದೀರಲ್ರಿ. ಆ ಸುತ್ತದ ಹತ್ರ ಚರಂಡಿ ಬದಿ ಟ್ರಂಚ್ ಹೊಡಿತೀರಿ, ನಾಚಿಕಾಗಲ್ಲ ನಿಮಗೆ? ಮನ ಮರ್ಯಾದೆ ಇಲ್ಲ ನಿಮಗೆ? ರೈತರ ಮೇಲೆ ಗೂಬೆ ಕೂರಿಸುವಂತ ಕಾರ್ಯಕ್ರಮ ಮಾಡಬೇಡಿ. ರೈತ ಪರಿಸರಕ್ಕೆ ಯಾವತ್ತೂ ಬೆಂಕಿ ಹಚ್ಚಿಲ್ಲ, ಹಚ್ಚೋದು ಇಲ್ಲ, ಹಚ್ಚೋದು ಇಲ್ಲ. ರೈತ ನೀರನ್ನು ತೆಗಿಲಿಕ್ಕೆ ಅಂತೇಳಿ ಒಂದು ಕೆರೆ ಮಾಡಿದ್ರೆ ಮೈ ಮೇಲೆ ಬರ್ತೀರಿ. ಅಯೋಗ್ಯ ನನ್ನ ಮಕ್ಕಳ, ನೀವು ಗುಡ್ಡದ ತಲೆ ಮೇಲೆ ಹೋಗಿ ಕೆರೆ ತೆಗಿತೀರಲ್ಲ, ಯಾಕೆ ತೆಗಿತೀರಿ ಹೇಳಿ? ಅದರ ನೀರು ಕೆಳಗಿಳ್ದಿರೋದು, ಅದರ ನೀರು ಬಸ್ತಿರೋದು, ಆ ನೀರಿನ ಆಧಾರದ ಮೇಲೆ ಇವತ್ತು ಭೂಮಿ ಕುಸಿತ ಆಗ್ತಾ ಇರೋದು. ವಯನಾಡಿನ ನಿಮ್ಮ ಶೋಕಿಗಾಗಿ, ನಿಮ್ಮ ಮಜಕ್ಕಾಗಿ ನೀವು ಮಾಡಿದ ರೆಸಾರ್ಟ್ಗಳ ಆಧಾರದ ಮೇಲೆ ಕುಸಿದಿದೆ ಹೊರತುಪಡಿಸಿ ರೈತ ಕುಸ್ತಿದ್ದಾನೇನ್ರಿ? ರೈತನ ರಬ್ಬರ್ ತೋಟ ಕುಸ್ತಿದೆಯೇನ್ರಿ? ನೀವು, ನಾನು ಬೇರೆ ಎಲ್ಲಿಗೂ ಹೋಗಲ್ಲ, ನನ್ನ ಮನೆ ಬಾಗಿಲಲ್ಲಿ ವರ್ಷಕ್ಕೆ 2 ಸರಿ ಪ್ಲಾಂಟೇಶನ್ ಮಾಡ್ತೀರಲ್ರಿ, ಏನಕ್ಕೆ ಮಾಡ್ತೀರಿ? ವರ್ಷಕ್ಕೆ 2 ಸರಿ ನಿಮಗೆ ಬಂದಿರೋ ದುಡ್ಡನ್ನ ತಿಂದಾಕ್ಬೇಕನ್ನೋ ಕಾರಣಕ್ಕೆ ರೈತನ ತಲೆಯ ಮೇಲೆ ಹಾಕೋ ಕಾರ್ಯಕ್ರಮ ಮಾಡ್ತೀರಿ. ಇಲ್ಲೊಬ್ಬರು ಮಾತಾಡ್ತಾ ಈಗ ಹೇಳಿದ್ರು, ಟೆಂಟಿಕಲ್ಸ್ ಬೇಲಿ ಅಂತೆ, ಆನೆ ಬಂದಿದೆ ಸಾಯ್ತಾ ಬಿದ್ದಿದ್ದೀವಿ ಅಂತೇಳಿ ನಾವು ಕೇಳಿದ್ರೆ ಇವ್ರು ಹೇಳೋದು ಆನೆಗೆ ಟೆಂಟಿಕಲ್ ಬೇಲಿ ಮಾಡ್ತೀವಿ, ಅದ್ಭುತ ಅದು ಅಂತ. ಪುರುಷೋತ್ತಮ ನಿಮ್ಮೂರಲ್ಲಿ ಮಾಡ್ಯಾರಲ್ಲ, ಅಲ್ಲ ಮಾಡ್ಲಿಲ್ಲ, ನಿಮ್ಮೂರಲ್ಲಿ ಗಲಾಟೆ ಆಯ್ತು. ಉಂಬ್ಳೆ ಇಲ್ಲಿಂದ ಶಿವಮೊಗ್ಗಕ್ಕೆ ಹೋಗ್ಬೇಕಾದ್ರೆ ಯಾರಾದ್ರೂ ಹಸುಡಿ ದಾಟದ ಮೇಲೆ ಬಲಗಡೆಗೆ ಹಿಂಗ್ ನೋಡ್ತಾ ಹೋಗಿ ತಂತಿ ದಾರ ಹಿಂಗ್ ಬಿಟ್ಟಾರೆ, ಎಂತದನ್ನ ಬಿಟ್ಟಂಗೆ ಹೇಳಿ, ಗಣಪತಿ ಹಬ್ಬದಲ್ಲಿ ಸೀರಿಯಲ್ ಲೈಟ್ ಬಿಡ್ತಾರಲ್ಲ ಹಂಗ್ ಬಿಟ್ಟಾರೆ. ಯಾವನಿಗೆ ದುಡ್ಡು ಮಾಡೋದಕ್ಕಾಗಿ ಮಾಡ್ತಾ ಇದ್ದೀರಿ ಈ ಟೆಂಟಿಕಲ್ಸ್ ಬೇಲಿನ? ಮೊನ್ನೆ ಪತ್ರಿಕೆ ನೋಡಿದೆ, 10 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ ಶೃಂಗೇರಿ ಕ್ಷೇತ್ರಕ್ಕೆ, ಟೆಂಟಿಕಲ್ ಬೇಲಿ ಮಾಡ್ತೀವಿ ಅಂತ. ನಿಮ್ಮ ಟೆಂಟಿಕಲ್ ಬೇಲಿ ಮಾಡೋದಾದ್ರೆ ಮಾಡೋದೇ ಬೇಡ ನೀವು. ಅಲ್ಲಿ ಹೊಳೆ ಹತ್ರದಿಂದ ಸ್ಟಾರ್ಟ್ ಮಾಡಿ ತಗೊಂಡೋಗಿ ಬ್ಯಾಕ್ ವಾಟರ್ ತನಕಕ್ಕೆ ರೈಲ್ವೆ ಹಳಿ ಬೇಲಿ ಮಾಡಿ, ಪರ್ಮನೆಂಟ್ ಮಾಡಿ, ಬಂದಿರೋ ಆನೆಗಳನ್ನು ಹೊರಗೆ ಕಳಿಸಿ. ಹೆಂಗಿದೆ ಇದು ಮಜಾ ಅಂತ ಹೇಳಿದ್ರೆ, ಆನೆ ನಮ್ಮ ತೋಟಕ್ಕೆ ಬಂದ್ರು ನಮ್ದೇ ತಪ್ಪಂತೆ. ಏ ಗುಂಡೋಡಿ ಬೇಡ, ಆನೆ ಬಂದಿತ್ತು, ಗುಂಡೋಡಿದ್ರೆ ನಿನ್ ಗುಂಡೋಡ್ದಾಕ್ತೀವಿ ಅಂತ. ಅದ್ರ ಬದಲು ಸ್ವಲ್ಪ ವಿಷ ತಂದು ಕೊಡ್ರಪ್ಪ ಅಂತ ಸತ್ತಾಗೋತೀವಿ. ಇಲ್ಲಿದ್ರೆ ನಿಮ್ದು ಆನೆ ಬಂದಿದೆ ಅಂತೇಳಿ ಬದುಕಂಗಿಲ್ಲ, ಅಲ್ಲಿ ಬಾಳೆ ಇರಂಗಿಲ್ಲ, ಹೊಲ್ತಿರಂಗಿಲ್ಲ, ಅಡಿಕೆ ಗಿಡ ಇರಂಗಿಲ್ಲ, ಏನಿಲ್ಲ. ಆನೆ ಬಂದ್ರು ರೈತನ ತಪ್ಪು. ಕಳಲೆ ತರಕ್ಕೆ ಅಂತ ತೋಟಕ್ಕೆ ಹೋದ್ರು ಆನಿದ್ದಲ್ಲಿ ನೀನ್ ಯಾಕೆ ಹೋಗಿದ್ದಿ ಅಂತೇಳಿ ಅದು ನಮ್ದೇ ತಪ್ಪು.
ಅಂದ್ರೆ ಆನೆ ನಮ್ಮ ತೋಟಕ್ಕೆ ಬಂದ್ರು ನಮ್ದೇ ತಪ್ಪು, ಆನೆ ಇದ್ದಲ್ಲಿ ನಾವು ಹೋಗೋದೇ ಬೇಡ, ಹೋಗಕ್ ಮುಂಚೆ ನಮ್ದೇ ತಪ್ಪು, ಕಾಡ್ಕೋಣ ಹೆಂಗ್ ಬಂದ್ರು ನಮ್ದೇ ತಪ್ಪು. ಹೆಚ್ಚಿಗೆ ಮಾತಾಡಿದ್ರೆ ನಮ್ಮ ಅಧಿಕಾರಿಗಳು ಹೇಳ್ತಾರೆ ಎಲಿಫೆಂಟು ಕಂಟಿನ್ಯೂಸ್ 4 ಸರಿ ಬಂದ್ಬಿಟ್ರೆ ಈ ಕಾರಿಡಾರ್ ಮಾಡ್ತೀವ್ರಿ ಅಂತ. ನಮ್ಮವ್ರು ಕೆಲವರಿಗೆ ಗೊತ್ತೇ ಇಲ್ಲ, ಆನೆ ಕಾರಿಡಾರ್ ಮಾಡೋಣ, ಆನೆ ಕಾರಿಡಾರ್ ಮಾಡ್ರಿ ಅಂತ. ಆನೆ ಕಾರಿಡಾರ್ ಅನ್ನೋ ಪದನೇ ಎಲ್ಲೂ ಉಪಯೋಗಿಸ್ಬೇಡಿ, ಅದು ವಿಷ, ಅದು ಆನೆಗೆ ಬೇಲಿ ಮಾಡಿ ಅಂತ ಹೇಳಿ. ಈ ದಯವಿಟ್ಟು ಕಾರಿಡಾರ್ ಅನ್ನೋ ಪದನ ಇವತ್ತಿನ ಮೇಲೆ ಇನ್ನೆಲ್ಲೂ ಉಪಯೋಗಿಸ್ಬೇಡಿ, ಇದು ವಿಷ, ಇದು ವಿಷ. ಇದು ಏನ್ ಹೇಳ್ತಾ ಇದ್ದೀರಿ? ವಯನಾಡಲ್ಲಿ ಕುಸಿದು ಬಿದ್ದಿದ್ದು ಯಾವತ್ತು? ಈ ತಿಂಗಳಲ್ಲಿ. ನಿಮ್ಮ ಆದೇಶ ಬಂದಿದ್ದು ಯಾವಾಗ? ಈಶ್ವರ್ ಖಂಡ್ರೆ ಅವರೇ, ಇದನ್ನ ರಾಜಕಾರಣ ಅಂತೇಳಿ ಯಾರೋ ಕಾಂಗ್ರೆಸ್ನವ್ರು ತಿಳ್ಕೊಂಡ್ರೆ ಇನ್ನೊಬ್ರು ತಿಳ್ಕೊಂಡ್ರೆ ಅದು ನನ್ನ ತಪ್ಪಲ್ಲ. ಈಶ್ವರ್ ಖಂಡ್ರೆ ಅವರೇ, ನೀವಿರ್ಬೋದು, ಬಿಜೆಪಿ ಸರ್ಕಾರದಲ್ಲಿದ್ದಂಥ ಅರಣ್ಯ ಸಚಿವ ಇರ್ಬೋದು, ಕಾಂಗ್ರೆಸ್ ದಳದಲ್ಲಿದ್ದ ಅರಣ್ಯ ಸಚಿವ ಇರ್ಬೋದು, ಎಲ್ಲರೂ ರಾಗಿ ಬೆಳೆಯ ಏರಿಯಾದವರು, ಗೋಧಿ ಬೆಳೆಯ ಏರಿಯಾದವರು, ಅಲ್ಲೆಲ್ಲ ಮೀನುಗಾರಿಕೆ ಏರಿಯಾದವರು ಬರ್ತಾರೆ. ಯಾಕೆ ನಿಮಗೆ ಮಲೆನಾಡಿನವ್ರು ಮಾಡಕ್ ಬರಲ್ವಾ? ಈ ದೇಶದ ಹೆಮ್ಮೆಯ ಪ್ರಧಾನಿ ದೇವೇಗೌಡರು ಒಬ್ಬರೇ ರೀ GVGಯನ್ನ ಮಾಡಿದ್ದಂತ ಅನ್ಕೊಳ್ಳೋದು ರಾಂಗ್ ಆಗುತ್ತೇನಪ್ಪ, ರಾಮಕೃಷ್ಣ ಹೆಗಡೆ ಮಾಡಿದ್ದಿರ್ಬೇಕು. GVGಯ ಒಬ್ಬರೇ ಅರಣ್ಯದಿಂದ ಬಂದಿರುವಂತ ಅರಣ್ಯ ಸಚಿವರಾಗಿದ್ದರು. ನಿಮಗೆ ಈಶ್ವರ್ ಖಂಡ್ರೆ ಅರಣ್ಯ ಅಂದ್ರೆ ಏನಂತ ಗೊತ್ತಾ? ಗೊತ್ತಾ? ಈ ಪ್ರಶ್ನೆಗೆ ಉತ್ತರ ಹೇಳ್ತಾರ ಕೇಳಿ. ಇಲ್ಲಿ ಕುತ್ಕೊಂಡು ಕಟ್ಟೆ ಮೇಲೆ ಮಾತಾಡ್ತಾರೆ, ವಯನಾಡಲ್ಲಾಯ್ತು ಅದಕ್ಕೆ ಕೇಳ್ತಾರೆ, ಕಸ್ತೂರಿ ರಂಗನ್ ಆಯ್ತು ಅದಕ್ಕೆ ಕೇಳ್ತಾರೆ, ಇವೆರಡಕ್ಕೂ ಸಂಬಂಧ ಇಲ್ಲ. ಈಶ್ವರ್ ಖಂಡ್ರೆ ಅವರು ಅಧಿಕಾರ ವಹಿಸ್ಕೊಂಡ ದಿನದಿಂದ ಅವರ ಪತ್ರಿಕಾ ಹೇಳಿಕೆಗಳನ್ನ ನಾನು ಜೋಡಿಸಿಟ್ಟಿದ್ದೇನೆ. ಯಾಕೆ ಜೋಡಿಸಿಟ್ಟಿದ್ದೇನೆ ಅಂದ್ರೆ ರಾಜಕಾರಣಕ್ಕಲ್ಲ, ನನ್ನ ಬದುಕಿದೆ, ನನ್ನ ಬದುಕಿದೆ ಅದರಲ್ಲಿ. ಏನ್ ಹೇಳ್ತಾ ಇದ್ದೀರಿ ನೀವು? ನಿರ್ದಾಕ್ಷಿಣ್ಯ ಕ್ರಮ, ರೈತರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ. ಇಷ್ಟು ದಿನದ್ದೆಲ್ಲ ಬಿಡ್ರಿ, ಇವತ್ತೇನ್ ಹೇಳಿದ್ದಾರೆ ಪೇಪರ್ ಓದಿದ್ದೀರಾ ನೀವು? ಎಷ್ಟು ಜನ ಓದಿದ್ದೀರಿ? ಪ್ರಜಾವಾಣಿ ಪತ್ರಿಕೆಯಲ್ಲಿ, ಮತ್ತೆ ಪತ್ರಿಕೆ ಹೆಸರು ಹೇಳಿದೆ, ತಪ್ಪು ತಿಳಿಬೇಡಿ, ನಾನು ವಿರೋಧ ಹೇಳಿದ್ದಲ್ಲ. ಬಾಕ್ಸಲ್ಲಿ ಅವ್ರ ಹೇಳಿಕೆಯನ್ನು ಹಾಕಿದ್ದಾರೆ. ಏನ್ ಹೇಳಿದ್ದಾರೆ ಈಶ್ವರ್ ಖಂಡ್ರೆ ಅವರು? ನೀವು ಇನ್ನು ಮುಂದೆ ನಿಮ್ಮ ಜಾಗವನ್ನ ನಾನ್ ಅಗ್ರಿಕಲ್ಚರ್ ಅಲಿನೇಷನ್ ಮಾಡೋದಾದ್ರೆ ಅರಣ್ಯ ಇಲಾಖೆಯ ಅನುಮತಿಯನ್ನ ಪಡ್ಕೋಬೇಕು. ಅಲ್ರಿ, ನಿಮ್ಮಪ್ಪನ ಜಾಗಕ್ಕೆ ಅವನಪ್ಪನ ಯಾರ್ರೀ ಕೇಳೋದು? ನಿನ್ನನ್ನೇನ್ ಕೇಳೋದು ನಾವು? ಏನ್ ಕೇಳೋದು? ನಮ್ಮ ಜಮೀನನ್ನ ನಾವು ಎನ್ಎ ಮಾಡ್ಕೊಂತೀವಿ, ನಮ್ಮಪ್ಪ ಕಟ್ಟಿದ ಜಾಗದಲ್ಲಿ ಒಂದು ಮನೆ ಕಟ್ತೀವಿ, ನಮ್ಮಪ್ಪನ ಹತ್ರ ದುಡ್ಡಿರ್ಲಿಲ್ಲ ಅಂತಂದ್ರೆ ಇವ್ರ ಹತ್ರ ಅನುಮತಿ ಕೇಳ್ಬೇಕಂತೆ ನಾವು. ಏನ್ ನಿಮ್ಮ ಹತ್ರ ಅನುಮತಿ ಕೇಳಬೇಕು? ಏನಕ್ಕಾಗಿ ಅನುಮತಿ ಕೇಳ್ಬೇಕು ನಿಮ್ಮ ಹತ್ರ? ನಮ್ಮ ರಾಜಕಾರಣಿಗಳಿಗೆ ಕೆಟ್ಟ ಚಟ ಶುರುವಾಗಿದೆ. ಅಧಿಕಾರಿನ ಮುಂದೆ ನಿಲ್ಸ್ಕೊಂಡು ನಾವು ಹಿಂದೆ ಮಾತಾಡೋದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾಯಿತ ಪ್ರತಿನಿಧಿಯ ಕಿಂಗ್ ರಾಜ ಯಾರು? ಚುನಾಯಿತ ಪ್ರತಿನಿಧಿ. 5 ವರ್ಷಕ್ಕೊಮ್ಮೆ ಬದಲಾಗುತ್ತೆ.
ಕೂರಿಸಿ ಹೇಳಬೇಕಾಗಿರುವಂತಹದ್ದು ಅಧಿಕಾರಿಗಳಿಗೆ. ಕಾಗೋಡು ತಿಮ್ಮಪ್ಪನಂತ ಒಬ್ಬ ಮಹಾನ್ ವ್ಯಕ್ತಿ ವಿಧಾನಸಭೆಯಲ್ಲಿ ಮಾತಾಡಿದ್ರು. ವಿಧಾನಸಭೆಯಲ್ಲಿ ನಾನು ಅವ್ರ ಹತ್ರ, ವಿರೋಧ ಪಕ್ಷದ ಶಾಸಕ, ಸಮಯ ಆಗಿದೆ, ಬೇಜಾರು ಮಾಡಬೇಡಿ. ಕಾಗೋಡು ತಿಮ್ಮಪ್ಪರ ಹತ್ರ ಅವ್ರ ಚೇಂಬರಿಗೆ ಹೋದ್ರೆ, ಅಲ್ಲ ಕಣ ಹುಡುಗರ, ಎಂತ ನೀವು ಸುಮ್ಮನೆ ಕೂತ್ಕೊಂತೀರಿ, ನಾನು ಹೇಳ್ತೀನಿ ತಡೀರಿ ಅಂತ, ನೀವು ಧ್ವನಿ ಮಾಡ್ರ. ಏ ಹೇಳೋರ್ರಿ ಅವ್ರಿ. ಅವ್ರು ಏನ್ ಹೇಳಿದ್ರು ಒಂದಿನ ವಿಧಾನಸಭೆಯಲ್ಲಿ ಗೊತ್ತಾ? ಏಯ್, ಯಾರೋ ಮಂತ್ರಿ ಉತ್ತರ ಕೊಡ್ತಾ ಇದ್ರು ರಮಾನಾಥ್ ರೈರು. ಏ ಮಂತ್ರಿಗಳೇ, ನಿಮ್ಗೊಂದು ಗೊತ್ತಿರ್ಲೆ, ಇಲ್ಲಿ ಕುತ್ಕೊಂಡು ಕೋರ್ಟು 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 ಅನ್ಬೇಡ್ರಿ, ಇಲ್ಲಿ ನಾವೇನ್ ಮಾಡ್ಕಳಿಸ್ತೀವ ಅದನ್ನ ಕೋರ್ಟ್ನವ್ರು ಜಾರಿ ಮಾಡೋದು, ಅದನ್ನ ಬಿಟ್ಕೊಂಡು ಇಲ್ಲಿ ನಿಂತ್ಕೊಂಡು ನನ್ನ ಹತ್ರ ಕೋರ್ಟು ಕೋರ್ಟು ಕೋರ್ಟ್ ಮತ್ತೆ ನೀವೇ ತಗೊಂಡಿರಿ ಅಂದ್ರು. ಇದನ್ನು ರಮಾನಾಥ್ ರೈರಿಗೆ ಹೇಳಿದ್ದು ಕಾಗೋಡು ತಿಮ್ಮಪ್ಪ. ಗಂಡ್ರಿ, ಹೋರಾಟಗಾರ ರೀ. ನಾನು ಪಕ್ಷ ಬಿಟ್ಟು ಹೇಳ್ತೀನಿ, ಹೋರಾಟಗಾರ, ಸ್ವಾಗತಿಸ್ತೀನಿ ನಾನು. ನಾವು ಕೊಟ್ಟಿದ್ದೀವಲ್ಲ ಸಾಗುವಳಿ ಚೀಟಿ, 6.5 ವರ್ಷ ಆಯ್ತು ನಾನು ಸೋತು, ಆ ವಿಷಯ ಬಿಟ್ಟಾಕಿ, ಅದು ವಿಷಯ ಅಲ್ಲ. 6.5 ವರ್ಷದ ಹಿಂದೆ ಕೊಟ್ಟಿರೋ ಸಾಗುವಳಿ ಚೀಟಿಗಳಿಗೆ ಎಷ್ಟು ಜನರಿಗೆ ಪಾಣಿ ಮಾಡ್ಬೇಕು ಇಟ್ಕೊಂಡು ಕೂತಿದಾರಲ್ಲ ಈ ಅಧಿಕಾರಿಗಳು, ಅದನ್ನು ಮಾಡಿದ್ರೆ ಇವತ್ತಿ ಫಾರೆಸ್ಟ್ ಇಲಾಖೆಯವರು ಅರ್ಧ ತಣ್ಣಗಾಗ್ತಿತ್ತಲ್ಲ. 2022ನೇ ಇಸ್ವಿ ಮೇ 5ನೇ ತಾರೀಕು ಸನ್ಮಾನ್ಯ ಈ ರಾಜ್ಯದ ಕಂದಾಯ ಮಂತ್ರಿ ಅಶೋಕ್ ಅವರು ಒಂದು ಹೇಳಿಕೆ ಮಾಡ್ತಾರೆ, ಈ ರಾಜ್ಯದ 6 ಲಕ್ಷ ಡೀಮ್ಡ್ ಫಾರೆಸ್ಟ್ ನಾನು ಎಕರೆ 6 ಲಕ್ಷ ಎಕರೆ ಡೀಮ್ಡ್ ಫಾರೆಸ್ಟ್ ನ ಅರಣ್ಯ ಇಲಾಖೆಯಿಂದ ಕಂದಾಯ ಇಲಾಖೆ ತಗೊಂತಾ ಇದ್ದೀನಿ ಮತ್ತು ರೈತರಿಗೆ ಕೊಡ್ತಾ ಇದ್ದೀವಿ ಅಂತ. ಅದು ವಿಧಾನಸೌಧದಲ್ಲಿ ಏನಾಗಿದೆ, ಆ ಕಾನೂನಿನ ಸ್ಥಿತಿಗತಿ ಎಲ್ಲಿಗಿದೆ, ಅದನ್ನು ಮುಂದಕ್ಕೆ ಎಲ್ಲಿಗೆ ತಗೊಂಡೋಗ್ಬೇಕು ಅಂತ ಹೇಳುವಂತಹದ್ದನ್ನ ಮಾಡಬೇಕಾಗಿದೆ ಅಲ್ಲ ನಾವೀಗ. ಆ ಕಾರ್ಯಕ್ರಮ ಮಾಡಿದ್ರೆ 6 ಲಕ್ಷ ಹೆಕ್ಟೇರ್ ಡೀಮ್ಡ್ ಫಾರೆಸ್ಟ್ ನಮಗೆ ವಾಪಸ್ ಬಂದ್ರೆ ಈ ರೇಂಜರು ಈ DFO ಬಾಯ್ ತೆಗಿತಾರ? ತೆಗಿತಾರ? ಏನ್ ಮಾತಾಡ್ತಾ ಇದ್ದೀವಿ ನಾವು, ಏನ್ ಮಾಡ್ತಾ ಇದ್ದೀವಿ ನಾವು? ಕೆಲವರು ಹೋಗೋದು, ನಿಂತ್ಕೊಳ್ಳೋದು, 3 ಎಕರೆ ತನಕ ಇರೋದನ್ನ ಇಟ್ಕ, ಉಳಿದಿದ್ದೆಲ್ಲ ಬಿಡು ಅಂತ ಹೇಳಿ ಬರ್ಲಿಕ್ಕೆ ನಾವು ಹೋಗೋದ್ ಬೇಡ. ದೊಡ್ಡ ರೈತ ಸಣ್ಣ ರೈತನ ಹೆಸರಿನಲ್ಲಿ ನಮ್ಮನ್ನು ಹೊಡೆದ್ರೆ, ಒಂದು ಬಿಲ್ಡಿಂಗಿನ ಒಂದು ಪಿಲ್ಲರ್ ಕಟ್ಟಾದ್ರೆ ಟೋಟಲ್ ಬಿಲ್ಡಿಂಗ್ ನಿಧಾನಕ್ಕೆ ಕೊಲಾಪ್ಸ್ ಆಗುತ್ತೆ. ಇವತ್ತಾಗಿದ್ದು ನಾಳೆ, ನಾಳೆ ಆಗಿದ್ದು ನಾಡಿದ್ದು, ಅಲ್ಲಿ ಒಂದ್ ಕಲಂ ಹೋದ್ರೆ ಹಿಂಗೆ ಬರುತ್ತೆ, ಒಂದಿನ ನಮ್ಮನೆ ಬಾಗಿಲಿಗೆ ಬರುತ್ತೆ. ಅದು ಯಾರತ್ತು ಬರುತ್ತೆ ಅನ್ನೋದು ಮಾತ್ರ ಪ್ರಶ್ನೆ ಇದೆ. ಫಸ್ಟ್ ಇದನ್ನು ಹೇಳೋರು ನಿಮ್ಮ ವಿರೋಧನ ಬಿಡೋಕೆ ರೆಡಿ ಇದ್ದೀರಾ, ಬೇರೆಯವ್ರದ್ದು ಯಾಕೆ ಮಾತಾಡ್ತೀರಿ? ಯಾಕೆ ಮಾತಾಡ್ತೀರಿ? ಕಟ್ಟೆ ಪೂರ್ಣೇಶ್ ಅವ್ರದ್ದು ಜಾಗಕ್ಕೆ ಕೈ ಹಾಕಿದ್ರು 2014. ನಾನು ಹೋಗಿ ನಿಂತು ಯುದ್ಧ ಮಾಡಿ ನಿಲ್ಸ್ ಬಂದಿದ್ನಲ್ಲ, ಆ ಯುದ್ಧದ ಅನಿವಾರ್ಯತೆ ಇದೆ. ನೀವು ಕೇಳಿದ್ದೇನು ಪ್ರಶ್ನೆ? ನಿಮ್ಮ ನಿಲುವೇನು, ನಿಮ್ಮ ಪಕ್ಷದ ನಿಲುವೇನು ಅಂತ. ಅದು Congress encroachment, BJP encroachment, JDS encroachment, AAP encroachment ಇಲ್ಲ. ಯಾವುದೇ ರಾಜಕೀಯ ಪಕ್ಷಕ್ಕೆ ಸೋಂಕಿಲ್ಲದವರ ಎನ್ಕ್ರೋಚ್ಮೆಂಟ್ ಆದರೂ ಸನ್ಮಾನ್ಯ ನಾಗೇಶ್ರೇ, ಬಿಜೆಪಿ ಆ ಹೋರಾಟಕ್ಕೆ ಸದಾ ಸಿದ್ಧ, ನಿಮ್ ಜೊತೆ ನಿಲ್ಲತ್ತೆ. ಅದು ರೈತರದ್ದು ಜಮೀನಾದ್ರೆ ಸಾಕು, ಅದ್ರ ಜೊತೆ ನಾವು ನಿಲ್ತೇವೆ. ಯಾವುದೇ ಕಾರಣದಿಂದ ನಾನು ಇಲ್ಲಿರೋರಿಗೆ ಕೇಳ್ತೇನೆ, ಅದು ಅವನ್ ಕಣ, ನಂದೇನಿಲ್ಲ, ನಂದು ಬಂದಾಗಲ್ಲ, ನಂಗೆ ಹೇಳರೆ ನಿನ್ ತೆಗಿಯಕ್ ಬಿಡಲ್ಲ ಅಂತೇಳಿ ಅಂತ ದಯವಿಟ್ಟು ಕೈ ಕಟ್ಟಿ ನಿಲ್ಬೇಡಿ. ನೀವು ಯಾವ್ದೇ, ನಾನಿದ್ರೆ ನಾನು ಬರೋನು, ನೀವಿದ್ರೆ ನೀವು ಹೋಗ್ಬೇಕು. ಎಲ್ಲ ದಿನನೂ ಜೀವರಾಜ್ ಬರ್ಬೇಕು, ನಾಗೇಶ್ ಬರ್ಬೇಕು, ಸುಧಾಕರ್ ಶೆಟ್ಟರ್ ಬರ್ಬೇಕಂತ ಹೇಳಿದ್ರೆ ಆಗಲ್ಲ. ಯಾರ್ಯಾರು ಎಲ್ಲೆಲ್ಲಿ ಇದೀವಿ ನಾವು ತಂಡವಾಗಿ ಮಾಡಿ, ಕಾಂಗ್ರೆಸ್, ಬಿಜೆಪಿ, JDSನ ಬಿಟ್ಟು ಮಾಡಿ. ಈ ಯಾವ್ಯಾವ ಕಾಲದಲ್ಲಿ ಎಷ್ಟೆಷ್ಟು 41 ಆಯ್ತು, 17 ಆಯ್ತು, ಅದರ ದಾಖಲಾತಿಗಳು, ಹೋರಾಟಗಳು ಎಲ್ಲ ಮಾಡೋಣ. ಜೀವರಾಜ್ ತಪ್ಪು ಮಾಡಿದ್ದ, ಸೋತಂತಾನೆ, ಯಾರು ಸರಿ ಮಾಡ್ಬೇಕು? ಸ್ವತಂತ್ರದ್ದು ಅಂತ ಮಾತಾಡ್ತೀರಿ, ಸರಿ ಮಾಡೋದು ಹೆಂಗೆ ಅಂತ ಮಾತಾಡ್ರಿ. ಸತ್ಮಗು ಜಾತಕ ಬರ್ಕೊಂಡು ಪ್ರಧಾನಮಂತ್ರಿ ಮಾಡ್ತೀರಾ, ಆದ್ರೆ ನಾನೇನ್ ಮಾಡಿದ್ದೆ ಅಂತ ಹೇಳಲಿಕ್ಕೆ ಇನ್ನೊಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಹೇಳ್ತೇನೆ, ಅಂಕಿ ಅಂಶ ಸಮೇತ ಹೇಳ್ತೇನೆ. ಆದ್ರೆ ಈ ಪಾಪದ ಜನರದ್ದು ಮೊನ್ನೆ ಮಾಲ್ಗೋಡ್ನವ್ರ ಪರಿಸ್ಥಿತಿ ಏನಾಯ್ತು ಅಲ್ಲಿ ನೋಡ್ರಿ, ಅಲ್ಲಿ ಹೋಗ್ರಿ ನಿಲ್ವಾಗ್ಲಲ್ಲಿ, ಶಾನ್ವಳ್ಳಿನಲ್ಲಿ ಅವನಿಗೆ ನೂರಾರು ವರ್ಷಗಳ ಮನೆಯನ್ನ 17 ಮಾಡ್ತೀರಿ ನೀವು ಅಂತ ಹೇಳಿದ್ರೆ ಏನ್ರಿ ಮಾಡ್ಬೇಕು, ಏನ್ರಿ ಮಾಡ್ಬೇಕು, ಏನ್ ಮಾಡ್ಬೇಕು ಹೇಳ್ರಿ? ದಯವಿಟ್ಟು ಗಮನಿಸ್ಕೊಳ್ಳಿ. ನಾವು ಮಾಡ್ಬೇಕಾಗಿರುವಂತಹದ್ದು ರಾಜಕೀಯವನ್ನು ಹೊರತುಪಡಿಸಿ ಎಲೆಕ್ಷನ್ ಯಾವ್ಯಾವತ್ತ ಏನೇನಾಗತ್ರಿ, ಇವತ್ತು ಬಿಜೆಪಿ ಇದ್ದವನು ನಾಳೆ ಕಾಂಗ್ರೆಸ್ ಆಗ್ತಾನೆ, ನಾಳೆ ಕಾಂಗ್ರೆಸ್ ಇದ್ದವನು ದಳ ಆಗ್ತಾನೆ, ಏನೇನಾಗ್ತದೆ ಈ ಬೆಂಗಳೂರಲ್ಲಿ ನೋಡ್ತದಿರಲ್ಲ. ನಮ್ಮ ಥರದವ್ರು ಯಾರೋ ಅಪರೂಪಕ್ಕೆ ಸ್ವಲ್ಪ ಜನ ಹಂಗೆ ಉಳ್ಕೊಂಡಿವಿ, ನಮಗೂ ಯಾವತ್ತು ಕೆಟ್ಟ ಮಾತು ಬರ್ತದೋ ಗೊತ್ತಿಲ್ಲ, ಕೆಟ್ಟ ಬುದ್ಧಿ ಬಂದ್ರೆ ಹೋಗ್ತೀವಿ. ಅದು ರಾಜಕೀಯ ಬಿಡಿ. ಆದ್ರೆ ರೈತರ ಒತ್ತುವರಿಯನ್ನ ಕೈ ಹಾಕ್ತಿದ್ದಂಗೆ ನೋಡ್ಕೊಳ್ಳುವಂತ ಸಂಪೂರ್ಣ ಜವಾಬ್ದಾರಿ ನಮ್ಮೆಲ್ಲರದ್ದು ಇದೆಯಾ ಇಲ್ಲ? ನಾವಿದೀವ ಇಲ್ಲ? ಇದೀವ ಇಲ್ಲ ಹೇಳಿ, ಎದೆ ತಟ್ಟಿ ಧೈರ್ಯದಿಂದ ಹೇಳಿ, ನಾವಿದೀವ ಇಲ್ಲ? ಇದೀವಿ. ನಾ ಬಂದ್ರೆ ಫಾರೆಸ್ಟರ್ ಹೇಳೇನೆ, ಮತ್ ನಿಂದು ಕೀಳ್ತೀನಿ ಅಂತ, ಅದಕ್ಕೆ ನಾ ಬರಲ್ಲ ಕಣ ಅಂತ ಹೇಳೋರು ಎಷ್ಟು ಜನ ಇದೀರಿ? ಯಾರಿಲ್ಲ ಅಲ್ಲ? ಈ ಹೋರಾಟವನ್ನ ಇಂಥ ಬಿಸಿಲಿನಲ್ಲೂ ರೂಪಿಸಿರುವಂತ ಈ ಸಂಘಟನೆಯ ಎಲ್ಲ ಮುಖಂಡರಿಗೂ, ಕಾರ್ಯಕರ್ತರಿಗೂ ಮತ್ತು ಎಲ್ಲ ರೈತ ಬಾಂಧವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ, ಈ ಚಳವಳಿ ರೂಪಣೆ ಆಗುವಂತೆ ನೋಡ್ಕೊಂಡಿರುವಂತ ಯಾರಿದ್ದಾರೆ ಅವರಿಗೆ ನನ್ನ ಧಿಕ್ಕಾರವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್ ಭಾರತ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.